ಅಲ್ಲಿ ಎಷ್ಟು
ಯಾವಾಗ್ಲೂ ಯಾವಾಗ್ಲೂ ಎದ್ದೇ ಇರ್ತೀನಿ.
ಅಣ್ಣ? ಅಲ್ಲಿ ಎಷ್ಟು ಟೈಮು
ಆನೆ ಆರೂವರೆ ಆಗ್ತಾ ಬಂತಲ್ಲ.
ಬೆಳಿಗ್ಗೆ?
ಹಾ
ಅಯ್ಯ ಥು ನಿನ್ನ, ಇನ್ನೂ ರಾತ್ರಿ ಒಂಬತ್ತುವರೆ ಕಣ.
ಹೌದು, ನಾನು ಹುಚ್ಚರು ಅಂತಿದ್ದೆ. ಯಾರು ಹೇಳಿ ನೀವು?
ಅಣ್ಣ
ಹಾ,
ಹಾಲು ಕರೆಯಲ್ವಣ್ಣ?
ಎಲ್ಲ ಎಲ್ಲಿ ಬರ್ತೈತೆ ಹಾಲು ಕರಿಯಕ್ಕೆ?
ನೋಡಿ ಎಲ್ಲನ್ನ ಕೈ ಹಾಕಿ
ಇಲ್ಲ, ನಮ್ಮ ಏನೂ ಇಲ್ಲ, ಕೈ ಹಾಲು ಕರಿಯವೂ ಇಲ್ಲ, ಪಾಲ್ ಕರಿಯವೂ ಇಲ್ಲ, ಏನೂ ಇಲ್ಲ. ಇವು ಏನ್ ಒಂದ್ ಕೋಳಿ ಕೊಕ್ರೆ ಯಾತ್ರದಿಲ್ಲ, ಒಂದು ಆತ್ಮರಿ ಐತೆ ಅಷ್ಟ್ ಬಿಟ್ರೆ.
ನೋಡ್. ನಾಯಿ ಪಾಯಿ ಇದ್ರೆ ನಾಯಿ ಎಲ್ಲ ಕರ್ಕೊಳ್ಳೋಣ ಅಲ್ಲೆಲ್ಲನ.
ಅದು ನೀವು ಕರೆದ್ರು ಬಿಡಿ ನಿಮ್ಗೆ.
ಅಣ್ಣ ಸರಿಗೆ ಏ ಅಣ್ಣ, ನಾನು ಎಷ್ಟು
ನಾಯಿಗೆಲ್ಲ ಪ್ರಪಂಚದಾಗ ಹಾಲು ಕರ್ದಿರೋದ್ ನೋಡ್ರಿ. ನೀವ್ ಇವೆಲ್ಲ ಕಟ್ಕೊಂಡ್ ಏನ್ರಿ ನಿಮ್ ಕಷ್ಟ ಸುಖ ಅದೇನಿದ್ರು ಹೇಳ್ರಿ, ಏನಾಯ್ತು ಅಂತ. ಅವನ್ನೆಲ್ಲ ಎತ್ತಬಾರ್ದು, ಮನೆ ಮನೆ ತೆಗೆ ಮಾತಾಡ್ಬಾರ್ದು.
ನೀನ್ ಅವ್ರ ಮನೆ ತೆಗ್ದಿದ್ಯಲ್ಲಣ್ಣ
ಅದಕ್ಕೆ ನಿನ್ನ ಅವ್ರ ಅಪ್ಪ ಅವನೋ ಅವ್ರ ಅಮ್ಮನೋ ಅಥವಾ ಅವ್ರ ಅಣ್ತಂದ್ರ ನೀನು.
ರೇ. ಈಗ ಅದೇ ಮಾತು ನಾವು ನಿಮ್ಗೆ ಹೇಳಿದ್ರೆ ನಿಮ್ ಮನೆಗೂ ಹೆಣ್ಮಕ್ಳು ಅವರಲ್ವಾ? ಈ ತರ ಮಾಡಿದ್ರೆ ನೀವು
ಹಾ, ಇವಾಗ ನೀನ್ ಕಣ್ಣಾಗ ನೋಡಿದ್ದೆ, ಫೋಟೋ ಹೊಡ್ಕೊಂಡ್ ಬಂದಿದ್ದೆ ಅಲ್ಲಿ ನಾನು ಹೋಗಿರೋದ.
ಏನ್ಗೆ?
ಇವಾಗ ನನ್ನ ಎಲ್ಲ ಯಾವ್ಯಾವ ಕಾಲದಾಗ ನಾನು ಏನೇನೋ ಹೋಗಿರೋದು ಅಥವಾ ಈಗ ಹೋಗಿದ್ನು ಹೋಗಿ ಬಿಟ್ಟಿದ್ನು ಅದೆಲ್ಲ ನೀನ್ ಫೋಟೋ ಹೊಡ್ಕೊಂಡ್ ಬಂದಿದ್ಯಾ?
ಈಗ ನನಗೂ ಬೇಡ ನಿಮ್ಗೂ ಬೇಡ, ಆ ಟಾಪಿಕೇ ಬೇಡ ಮಾತಾಡೋದು.
ಹಾ, ಮತ್ತೇನ್ ಕದಲ್ಲ.
ತಡಿ ತಡಿ ತಡಿಯಲೇ ತಿಕಾ ತುಂಬ್ಕೊಂಡು ಒಂದ್ ನಿಮಿಷ. ಹಲೋ, ಕದ್ರಿ ನರಸಿಂಹಸ್ವಾಮಿ ಮೇಲೆ ಆಣೆ ಮಾಡು.
ಹಾ
ಅವ್ರವ್ರ ಮದುವೆಗೆ ತಿಥಿಗೆ ಮದುವೆ ಮನೆಗೆ ಅವ್ರವ್ರ ಮದುವೆ ಮನೆಗೆ ಅವ್ರವ್ರ ತಿಥಿ ಮನೆಗೆ ತಿನ್ಕೊಂಡು ಓಡಾಡ ನನ್ ಮಗ ನೀನು. ತಿಕ ಬೆಳೆಸ್ಕೊಂಡು ಈ ಕಡೆ ಹೊಟ್ಟೆ ಬೆಳೆಸ್ಕೊಂಡು ಕುಂತ್ರೆ ಎದೊಳಕ್ಕಾಗಲ್ಲ, ಆಮೇಲೆ ಎದ್ರೆ ಕೂತ್ಕೊಳಕ್ಕಾಗಲ್ಲ. ಆಮೇಲೆ ಕ್ಲೀನಾಗಿ ಒಂದೇ ಸರಿ ಮನೆ ಕಡೆ ನೀನ್ ಚಾಪೆ ಹಾಸ್ಕೊಂಡು ನೋಡೋಣ ಒಬ್ನೇ.
ಹ್ಮ್
ಒಂದೇ ಸರಿ ಎದೊಳ್ತೀಯನ ನೀನು ಎರಡು ಬಿಂಗೆ ಎತ್ಕೊಂಡು ಮೇಲಕ್ಕೆ? ನಮ್ಮ ಕುಂತ್ರೆ ಕೈ
ಹಾ, ನೀವು ಎಲ್ಲ ಇದು ಅಡಿಕೆ ತೋಟಕ್ಕೆ ಪೂರ್ತಿನ ನೀವೆಲ್ಲನ ಬೋರಗಳಿಂದ ನೀರ್ ಹಿಡ್ಕೊಂಡು ಒತ್ತುತ್ತೀರ ಅಂತ ದಿನಕ್ಕೆ ದಿನ ಐನೂರು ಅಡಿಕೆ ಗಿಡಕ್ಕೆ.
ಲೇ ನಾನು ಒತ್ತು ತಿನ್ನೋ ನಮ್ಮ ಏನ್ ಮಾಡ ನಿಂತು ಹೋಗ್ಲಿ ಕ್ಲೀನ್ ಆಗೋ ನಮ್ಮನ್ನ ನಾನ್ ನೀರು ಉಯ್ತೀನಿ. ಹಾ ನೀನ್ ಇವತ್ತು ಬಾ, ಮುಂದ್ಗಡೆಯಿಂದ ಕೈಯಾಗ ತೊಳ್ಕಂತಿಲ್ಲ ನೀನು ತಿಕ್ಕನ ನೋಡೋಣ.
ಥೋ, ಇವನ್ ತಾಯಿ ನಾಯಕ ಎತ್ತೋದ್ರು ಲಾಸ್ಟ್ ಅಲ್ಲಿಗೆ ಬರ್ತಾರಲ್ಲ ಇವನು. ಅಮ್ಮನ್ ಯಾ ನನ್ನ ಮಕ್ಕಳನ್ನ ಮಾಡ್ಲಿ, ಒಂದ್ ನಂಟ್ರು ಮಾಡ್ದಂಗ ಆಗೋತ್ ನಮ್ಗೆ ಯಾರು ಒಂದ್ ಅಂತಂಬಿರಿ ಯಾ ನನ್ನ ಮಕ್ಳು ಬರೀ. ಅಲ್ಲ ಸರ್, ನಿಮ್ಗೇನು ಅನ್ಸಲ್ವ ತಿಕ ಮಕ ಹಂಗೆಲ್ಲ ಅಂತ ಅಂತಿರಲ್ಲ?
ಅಲ್ಲ ಕಣ್ಲ, ನೀನ್ ಕಂಡೋರ್ ಮನೆಗೆ ಕಂಡೋರ್ ತಿಂದು ತಿಂದು ಹೊಟ್ಟೆ ತಿಕ್ಕ ಬೆಳೆಸ್ಕೊಂಡಿದ್ಯಾ.
ಹ್ಮ್
ನನ್ನಂಗೆ ನಾನು ಪಕ್ಕದಾಗ ಕೂತ್ಕೊಂಡ್ ನೀನು ಪಕ್ಕದಾಗ ಕೂತ್ಕೋ, ನಾನು ತೊಳ್ಕಂತೀನಿ ಮುಂದ್ಗಡೆಯಿಂದ ಕೈ ಇಕ್ಕಿ, ನೀನು ಮುಂದ್ಗಡೆಯಿಂದ ತೊಳ್ಕಂತೀಯನೋ? ಚಾಲೆಂಜ್ ಇದು, ಐವತ್ ಸಾವಿರ ಫ್ರೀ.
ಹಾ, ಅದಕ್ಕೆ ನಾನು ನೀನ್ ತಿಗ ತಗೊಳ್ಳೋದ್ ನಾನು ನೋಡ್ಕೊಂಡು ನಿಂತ್ಕೊಳ್ಳೋಣ.
ತೊಳ್ಕಂತೀಯಾ? ಬೇಡ ಕಣೋ, ಅದೊಂದ್ ನೋಡಕ್ಕೆ ವಿಡಿಯೋ ಮಾಡ್ಕೊಳಕೆನೆ ಒಂದಿಬ್ರು ಕರ್ಸೋಣ ಬೇಕಾದ್ರೆ. ಚಾಲೆಂಜು.
ಹಾ
ಈಗ ನೀನ್ ಮುಂದ್ಗಡೆಯಿಂದ ತೊಳ್ಕಂತೆ ಕೈ ಇಕ್ಕಿ, ಹಿಂದ್ಗಡೆಯಿಂದ ತೊಳ್ಕೊಳೋದಲ್ಲ.
ಸೊ ಮತ್ತು ಆ ಕಾಟ ಆಡಕ್ ನಾನ್ ಅದನ್ನೇ ಅದ್ ಇವಾಗ ಇವಾಗ ಇಷ್ಟ ಆಯ್ತು ನಮ್ಗೆ. ಅವೆಲ್ಲ ಏನಕ್ ಬೇಕು ನಮ್ಗೆ?
ಅಲ್ಲ ಕಣೋ, ಮತ್ತೆ ನೀನ್ ಹೆಂಗ ಹೇಳ್ದಲೆ ಬೋಳಿ ಮಗನೇ, ನೀನು ನೀನು ಹೊರ್ಟ್ಗಿಲ್ಟ್ ಹೋಗಿ ನಿಗುತ್ಕೊಂಡು ಹೋದೆ ಅಂತ ಏನೋ ಅಂದೆ ಅಲ್ಲ ಅವಾಗ್ಲೇ, ಬೈದಲ್ಲೋ ವಾಂತಿ ಬಂದಿರ್ತಿ.
ಇತಿಹಾಸ ಇತಿಹಾಸದಾಗೆಲ್ಲ ಏನು ಕತೆ ಹೇಳ್ತಾ ಇಲ್ರ. ಮೂಗಕ್ ಬಾಯಾಗೆ ಬಂತು ಅಂತ ಅಂದ್ರೆ ವಾಂತಿ ಅದನ್ನ ಅವಾಗ ಆ ಟೈಮ್ ಒಳಗೆ ಪಶುಕನ ಸೂರ್ಯನ ಮ್ಯಾಗಡಿಗೆ ಮಕ ನೋಡಿದ್ರೆ ಎಲ್ಲ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಸೇಲ್ ಲೇ,
ಆದ್ರೆ ಜೀವ ಹೋಗೋ ಚಾನ್ಸ್ ಇರ್ತೈತೆ ಗೊತ್ತಲ್ಲ ನಿಮ್ಗೆ.
ರಾತ್ರಿ ರಾತ್ರಿ ಹತ್ತು ಗಂಟೆಗೆ
ಅಯ್ಯೋ ಇವ್ನ್ ತಾಯಿನ ಮ್ಯಾಗಡಿಕೆ ಕತ್ತಿನ ಸರ ಮ್ಯಾಗಡಿಕ್ ಮಾಡ್ರೆ ವಾಂತಿ ಕಮ್ಮಿ ಆಗುತ್ತೆ ಅಂತ ಅಂತ
ಲೇ ನೀನು ಹಂಗೇಳಲ್ಲೇ, ಕತ್ತಿನ ಸರ ಮೇಲಕ್ಕೆ ಎತ್ ನೋಡಿದ್ರೆ ಅಂತ, ಮೇಲಕ್ಕೆ ಸೂರ್ಯನ್ ನೋಡೋದ್ರೆ ನಿಮ್ ಅಲ್ಲೇ ಹೊಡಿತಿದ್ಯ
ಜನ ಕುಟ್ಟಿದ್ ನನ್ನ ಮಗನಲ್ಲ ಇವ್ನು. ನಮ್ಮನ್ನ ಹತ್ತು ಜನ ಕುಡಿಯೋದು ಒಬ್ನೇ ಕುಡಿದ್ ಮಾತಾಡೋದ್ ನೋಡಿ ನಮ್ಮನ್ನ ಆಟ ನಮ್ಗೆ ಏನು ಕುಡಿದಾರಿಗೆ ನಮ್ಗೆ ಇವಾಗ ತಲೆ ಕೆಡ್ಸದ.
ಅಲ್ಲ ಕಣೋ. ಮತ್ತೆ ನೀನ್ ಹೆಂಗ ಸರಿ, ನೀನು ಮಾತಾಡೋ ಮಾತು ಸರಿಯಾಗಿ ಮಾತಾಡೋದ್ ಕಲ್ತ್ಕೋ. ವಾಂತಿ ಬಂದಾಗ ಮೇ ಬದೇ ಸೂರ್ಯ ಹೇಳು ನೀನ್ ಕರೆಕ್ಟಾಗಿ
ಥೋ ನಮ್ಮನ್ನ ಏನ್ ಕರ್ಮನಪ್ಪೋ. ನಿದ್ದೆ ಬರ್ದಿದ್ಕು ಇಲ್ಲಿ ತಲೆ ಕೆಡ್ಸೋದಕ್ಕೂ.
ಹೇಳು. ಈಗ ಸೂರ್ಯ ಎಲ್ಲೈತೆ, ಸೂರ್ಯನ್ ತೋರ್ಸು.
ಹ್ಮ್ ಅಲ್ಲ ಸ್ವಾಮಿ, ನಾನ್ ಹೇಳಿದ್ದು
ಏಯ್ ನೀನು ಹೇಳಿದ್ದೇನೋ, ನೀನ್ ಹೇಳ ವಾಂತಿ ಬಂದಾಗ ನಮ್ಮನ್ ಮೇಲಕ್ ಸೂರ್ಯನ್ ನೋಡು ಅಂತಂದು, ಈಗ ಸೂರ್ಯನ್ ತೋರ್ಸು ನೀನು ಬಾ. ನಿಮ್ಮಂತಕ್ ಬತ್ತೀನೀಗ, ನನ್ ಕೈಲಿ ಎದೊಳಕ್ ಆಗ್ತಾ ಇಲ್ಲ, ಈಗ ಬತ್ತೀನಿ ಹಂಗು ಹಿಂಗು ಮಾಡ್ಕೊಂಡು ಯಾವ್ರ ಕೈಲಿ. ಈಗ ನೀನ್ ಸೂರ್ಯನ್ ತೋರ್ಸ್ಬೇಕು, ಇಲ್ಲ ನಿಮ್ ಮನೆ ಬಾಕ್ಲಾಗೆ ಮನಿಕಂತೀನಿ ಇವತ್ತು ಅಷ್ಟೇನೆ.
ಸ್ವಾಮಿ ನಾವ್ ಹೇಳಿದ್ದು ಏನ್ ಗೊತ್ತಾ?
ನೀನು ಫಸ್ಟ್ ಸೂರ್ಯ ನಿಮ್ಮಂತ ಒಯ್ತಾ, ಈಗ ನೀನ್ ಈಚಿಗ್ ಬಾ, ಮನೆಯಿಂದ ಈಚಿಗ್ ಬಾ ನೀನು. ಬಂದನ
ನಮ್ಮನ್ನ ಏನ್ ಕರ್ಮನಪ್ಪ ಇದು ನಮ್ಮ. ಹ್ಮ್ ಇದೇನು ಅಂತ ಹೇಳೋಣ ನಾವು, ಏನ್ ಕತೆ ಅಂತ ಹೇಳೋಣ.
ಈಚಿಗ್
ನಮ್ಗೆ ಹಿಂಗೆ ಆಗೋದ್ರೆ ಹೆಂಗೆ ನಾವು ಜೀವನ ನಮ್ದು? ಹ್ಮ್
ಈಚಿಗ್ ಬಂದನ
ನಮ್ಮ
ಈಚಿಗ್ ಬಂದನ ನರಸಿಂಹರಾಜ.
ನಮ್ಮನ್ನ ನೀನ್ ಮಾನ ಮರ್ಯಾದೆ ಐತ ಅಂತ ಅವನ್ಯಾರೋ ಫೋನ್ ಮಾಡ್ಯಾವ ನೀವು. ನಮ್ಮನ್ನ ಆನೆ ಆನೆ ಏಣಿ ಹಾಕೊಂಡ್ ಹತ್ತವಷ್ಟು ನಿನ್ಗೆ ಬಂತೇನು? ಹ್ಮ್ ಮಾನ ಮರ್ಯಾದೆ ಐತ ಆನೆ ದೇವ್ರು ಅಂತ ಅವನ್ಯಾರೋ ತೆಗೆದುಕೊಂಡವನಾಗ್ಲಿ.
ಆ
ಆಯ್ತು ಸ್ವಾಮಿ, ತಪ್ಪಾಯ್ತು ಇಡಿ. ನಮ್ಗೆ ಯಾಕೆ ಹಿಂಗ್ ಸುಮ್ನೆ ನೋಡಿತಾ ತಲೆ ಹೊಡ್ತಾ ಬಂತೀವಿ.
ನೀನು ಈಚಿಗ್ ಬಂದು ಸೂರ್ಯನ್ ನೋಡ್ಲಿಲ್ಲ ಅಂದ್ರೆ ಸಿಗಂದೂರು ದೇವಿ ದೇವಿ ಒಂದು ವಾರದಾಗ ನಿನ್ನ ಹಾಳ್ ಮಾಡ್ತಾಳೆ. ಈಗ ನಮ್ಮ ಹೊಲ್ದಾಗೆ, ಹಲೋ
ಏ ಹೊಲಗಳೆಲ್ಲ ಅವ್ರಿ, ಸೈಟ್ಗಳೆಲ್ಲ ಅಲ್ಲಿ ವಿಧಾನಸೌಧದಾಗೆ ಸೈಟ್ ಇಲ್ಲ.
ಅಣ್ಣ ಅಣ್ಣ ನಮ್ಮ ಹೊಲ್ದಾಗೆ ನಾಲ್ಕ್ ಮರ ಹಾಕಿದೀವಿ, ಒಂದ್ ಕೊತ್ತಂಬರಿ ಮರ, ಒಂದು ಮೆಂತೆ ಸೊಪ್ಪಿನ ಮರ, ಪುದೀನ ಮರ ಐತೆ. ಆ ಮೂರ್ ಮರ ಕೊಡ್ತೀನಿ ನೋಡೋಣ ಯಾರನ್ನ ತಗೊಳಂಗಿದ್ರೆ.
ಇವ್ರು
ಆ
ನಿಂತು ಸ್ವಾಮಿ ಮಾತಾಡ್ ಮಾಡಿ ಮನೆ ಉಂದಾಟ ತಂದಿಕ್ಕ ನಮ್ಮ ಸ್ವಾಮಿ ಸುಮ್ಮನೆ ಇತ್ತು. ಈ ಕೊತ್ತಂಬರಿ ಸೊಪ್ಪನರೇ,
ಹೇಳಣ್ಣ.
ಕೊತ್ತಂಬರಿ ಸೊಪ್ಪನರೇ,
ಅಣ್ಣ
ಆದಷ್ಟು ನೀವು ನಮಗೆ ಫೋನ್ ಮಾಡಬೇಡಿ.
ಅಣ್ಣ ಮರ ಚೆನ್ನಾಗ್ ಬೆಳ್ಕೊಂಡೈತೆ. ಅಲ್ಲೇ ಹದ್ಮೂರು ವರ್ಷದ ಮರ ದೊಡ್ಡದಾಗ್ ಬೆಳ್ಕೊಂಡ. ಕೊತ್ತಂಬರಿದ ಮರ ಸಕ್ಕದಾಗೈತೆ ಮರ.
ಕೊತ್ತಂಬರಿದು ಮರ
ಕೊತ್ತಂಬರಿದ ಮರ ಅಲ್ಲೇ ಹದ್ಮೂರು ವರ್ಷದ್ದು ಬೆಳೆಯೋದು ಚೆನ್ನಾಗಿ ಬೆಳ್ಕಡೆ.
ಹಾ
ಮೆಂತೆ ಸೊಪ್ಪಿಂದು ಚೆನ್ನಾಯ್ತು ಮರ, ಪುದೀನ ಸೊಪ್ಪಿಂದು ಚೆನ್ನಾಯ್ತು ಮರ.
ಎಷ್ಟು ದಿನದಿಂದ ಅಲ್ಲೇ ಆಸ್ಪತ್ರೆಗೆ ಇಂಜೆಕ್ಷನ್ ತಗೊಂಡಿಲ್ಲ ನೀವು?
ಅಲ್ಲೇ ಅಣ್ಣ ಅನ್ನ ಹದ್ಮೂರು ವರ್ಷದಿಂದ ಹದ್ಮೂರ್ ಹದ್ನಾಲ್ಕು ವರ್ಷದಿಂದ ಅದು ಇದು ಬೆಳೆ ಗಿಡಗಳು ಅಣ್ಣ ಹದ್ಮೂರ್ ಹದ್ನಾಲ್ಕು ವರ್ಷದ್ದು.
ಓ ಸರ್, ಯಾವ್ದೋ ನನಗೆ ಫೋನ್ ಮಾಡಬೇಡಿ.
ಯಾಕಣ್ಣ?
ಹುಚ್ಚ ನನ್ನ ಮಕ್ಳು ನೀವು, ಹುಚ್ಚ ನನ್ನ ಮಕ್ಳು, ನಮ್ಮನ್ನು ಹುಚ್ಚಿಡಿಸ್ತೀರಾ ನೀವು, ಹುಚ್ಚ.
ಯಾ ಮದ್ವೆ ಎಲ್ಲ ಆಗಿದೆ ಸರ್. ನಮ್ಗೂ ಟು ಇಬ್ರು ಮದ್ ಮಕ್ಳಿದ್ದಾರೆ. ನಮ್ಮ ಹಸ್ಬೆಂಡ್ ಒಂದೂವರೆ ವರ್ಷದಿಂದ ಆಕ್ಸಿಡೆಂಟ್ ಅಲ್ಲಿ ಸತ್ತೋದ್ರು ಸರ್. ನಮಗೂ ಮದ್ವೆ ಆಗಿದೆ, ಎರಡು ಮಕ್ಳಿದ್ದಾವೆ.
ಹ್ಮ್ ಓ
ನಮ್ಮ ಹಸ್ಬೆಂಡ್ ಈಗ ಒಂದೂವರೆ ವರ್ಷದಿಂದ ಆಕ್ಸಿಡೆಂಟ್ ಆಗಿ ಸತ್ತೋದ್ರು ಸರ್.
ಆಯ್ತು, ಒಳ್ಳೇದಾಗ್ಲಿ, ಸತ್ತೋಗ್ಲಿ. ನೀವು ಮಕ್ಕಳು ನೋಡ್ಸ್ಕೊಂಡು ಸುಮ್ಮನೆ ಸುಮ್ಮನೆ ಇದ್ಬಿಡಿ. ನನಗೆ ಬರೇ ನಿಮ್ಮ ಹುಚ್ಚ ನಿಮ್ಮ ಅಮ್ಮ ದೆಂಗ್ಸರೆ ಮಾಡ್ಕೊಂಡು.
ನರಸಿಂಹಣ್ಣ
ಓ ಈಗ ನೀವು ನೋಡಿ ಸ್ವಾಮಿ, ಚಡ್ಡಾಗಿ ಹುಚ್ಚಿಡ್ಕೊಂಡಂಗ ಆಗ್ತಾ ಇದ್ ನಂಗೆ.
ಅಣ್ಣ ಇಲ್ಲ, ಮಧ್ಯಾಹ್ನ ಮೂರ್ ಗಂಟೆ ತನಕ ನೀನು ಹುಚ್ಚಾಗಕ್ಕೆ ಏನ್ ಮಾಡ್ಕೊಂಡು ಎಲ್ಗೋಗಿದ್ದೆ ನೀನು? ಏನು ಬಸ್ಟ್ ಹೈಟ್ ಇಡಿಯೇಟ್ ಹೇಳು
ಏನ ಇದು ಇನ್ನ ಆರು ಗಂಟೆ ಆ ಕಡೆ ವಿಧಾನಸೌಧ ಅಂದ್ರೆ ನೀನ್ ಇದು ದಕ್ಷಿಣ ಆಫ್ರಿಕಾದಾಗ ಐತಾ? ಇಲ್ಲಿ ಮತ್ತು ಬೆಂಗಳೂರು. ಹ್ಮ್ ಕುಡ್ಗಿಡಿ ಅಂದ್ರೆ ಕೆಲ್ಸ ಮಾಡ್ತಾರಪ್ಪ ಇವ್ರು. ಹ್ಮ್
ಅಣ್ಣ. ಹಲೋ,
ಏ ಇವ್ರೇ ಬಲ್ಗಡಿ ಕೆದ್ದಾಗಬೇಕು, ಒಂದ ಮಾಡಂಗ ಆಯ್ತು ತಲೆ ಒಂದ್ ಹೊಟ್ರು.
ಏ ನೀನು ಮುಚ್ಕೊಂಡು ಗಿರಾಕಿ ಕರ್ಕೊಂಬತ್ತೀಯ ಇಲ್ವಾ ಅಣ್ಣ ಇವತ್ತು?
ಯಾಕೆ ಇದು ಗಿರಾಕಿ ಕರ್ಕೊಂಬ ಇಲ್ಲಿ ಒಂದ ಮಾಡ್ದಂಗಿರಣ್ಣ.
ಇಲ್ಲಿ ಬೆಳ್ಳಿ ಮೂಡಿತು ಕೋಳಿ ಕೂಗಿತು. ಹಲೋ
ಓ ಏನ್ ಕರ್ಮ ಮಾಡಿದ್ವು ನಾವು ನಮ್ಮನ್ನ. ನನ್ಗೇನು ಮೊನ್ನೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಬಂದು, ಹೊರನಾಡಿಗೆ ಹೋಗಿ ಬಂದು.
ಅಣ್ಣ, ಈಗ ಅಣ್ಣ ದಾಸವಾಳದ ಗಿಡದ ಹತ್ತು ಎಕರೆಗೆ ದಾಸವಾಳದ ಗಿಡ ಹಾಕಿ ಅದೇನ ಗಿರಾಕಿ
ಏ ತಲೆನೇ ಒಂದು ಬಲಗಡಿಗೆ ಫೋಟೋ ನೋಡ್ತೀನಿ.
ದಾಸವಾಳದ ಗಿಡದನ್ನ ಗಿರಾಕಿ ಕರ್ಕೊಂಬರೋಣ, ಹತ್ತು ಎಕರೆಗೆ ಹಾಕಿದೀನಿ. ಅದು ಗುಲ್ಕನ್ಗೆ ಹೋಗ್
ನಿನ್ ಹತ್ತು ಎಕರೆ ಹಾಕಿದ್ರೆ ನಿನ್ ಹತ್ತು ಎಕರೆ ಬೆಂಕಿ ನಾನು ಬಲಗಡೆ ಫೋಟೋ ನೋಡೋ ತಲೆ.
ಗಿರಾಕಿ ಇವತ್ತು ಕರ್ಕೊಂಡ್ ಬರ್ತೀನಿ ಅಂತ ನಾನು ಫೋ ಫೋನ್ ಇಡೋದು, ಇಲ್ಲ ಅಂತ ಅಂದ್ರೆ ಬಿಡಲ್ಲ ನಾನು. ಹೇಳಿ ಇವತ್ತು ಕರ್ಕೊಂಡ್ ಬರ್ತೀಯ ಅಣ್ಣ?
ನಾನು ಇಲ್ಲ ಸ್ವಾಮಿ, ಸುಳ್ಳು ಹೇಳ್ಬಾರ್ದು, ನಾವು ಕರ್ಕೊಂಬರಲ್ಲ, ಕರ್ಕೊಂಬರಲ್ಲ ನಾವು.
ಆ ಯಾಕಣ್ಣ ಬಳ್ಳಾಪುರ ಕಡೆ, ತುಮಕೂರು ಆ ಕಡೆ, ಬಳ್ಳಾರಿ ಚೋಳೂರ್ ಕಡೆ ಎಲ್ಲ ರಿಯಲ್ ಎಸ್ಟೇಟ್ ನೀವೇ ಅಂತ ಚೆನ್ನಾಗಿ ಮಾಡೋದು.
ಅಯ್ಯೋ ನಾವ್ ಮಾಡ್ತೀವಿ ಸರ್ ರಿಯಲ್ ಎಸ್ಟೇಟ್. ಮಳೆ ಬಂದ್ರೆ ಮೂರ್ ತಕ ಬಕೆಟ್ ಇಕ್ತೀವಿ ಮನೆಗೆ, ರಿಯಲ್ ಎಸ್ಟೇಟ್ ಮಾಡಕ್ ಹೋಗ್ತೀವಿ.
ನೀನ್ ರಿಯಲ್ ಬಡ್ಡಿಗೆಲ್ಲ ಬಿಟ್ಕೊಂಡಿದ್ದೀರಂತಲ್ಲ ಅಣ್ಣ ಚೆನ್ನಾಗಿ.
ಓ ಕೊಟ್ರೆ ಕೊಟ್ಬಿಡ್ಲಿ ಸಾಕು.
ಅಣ್ಣ, ಈಗ ದಾಸವಾಳ ಗಿಡದನ್ನ ಕರ್ಕೊಂಬರೋಣ ಗಿರಾಕಿನ ಇವತ್ತು ಹೆಂಗಾರ ಮಾಡಿ.
ಕೈ ಮುಗಿದು ಕಾಲಿಗೆ ಬಿದ್ಬಿಡ್ತೀವಿ, ಒಂದ ಮಾಡಕ್ ಒಂದ್ ಸ್ವಲ್ಪ ಟೈಮ್ ಕೊಡಿ ನಮ್ಗೆ.
ದಯವಿಟ್ಟು. ಇಲ್ಲ, ನೀನು ನಮಗ್ ಟೈಮ್ ಕೊಡ್ಬೇಕಣ್ಣ ಮಧ್ಯ.
ಯಾಕೆ ಯಾಕೆ ಆ ಕಡೆಗೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಣ್ಣ, ನೀನು ನಮಗ್ ಟೈಮ್ ಕೊಟ್ರೆ ಮಧ್ಯಾಹ್ನ ಆಲೆ ಊಟ ಮಾಡ್ಬೇಕು ನಾನು. ಆಲೆ ನಾಲ್ಕು ಗಂಟೆ ಆಗ್ತಾ ಬಂತು, ಮಧ್ಯಾಹ್ನದ ಊಟ ಮಾಡ್ಬೇಕು. ಅಲ್ಲೇ ವಿಧಾನಸೌಧದಲ್ಲಿ ಟೈಮ್ ಆಗೈತಣ್ಣ ನಮ್ಗೆ.
ವಿಧಾನಸೌಧದಲ್ಲಿ ಟೈಮ್ ಆಯ್ತಾ?
ಹ್ಞೂ, ವಿಧಾನಸೌಧದ ಅಲ್ಲೇ ನಾಲ್ಕು ಗಂಟೆ.
ಹಾ
ಅಲ್ಲೇ ನಮ್ಮ ಮಕ್ಕಳೆಲ್ಲ ಊಟ ಸ್ಕೂಲಿಂದ ಬರ್ತಾ ಕರ್ಕೊಂಬರಕ್ ಹೋಗ್ಬೇಕು.
ಹಾ ಹಾ ಏನ್ ಸ್ವಾಮಿ. ಹಾ ಹಂಗಾರೆ ಕರ್ಕೊಂಬನ್ನಿ, ಕರ್ಕೊಂಬಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಊಟ ಮಾಡಿಸಿ ಮನಸ್ಸಿರಿ.
ಹಲೋ. ಹ್ಮ್.
ನಾನು ಒಂದ್ ಸ್ವಲ್ಪ ಅಂದ ಮಾಡ್ಬಿಟ್ಟು ಬರ್ತೀನಿ, ಫೋನ್ ಮಾಡ್ತೀನಿ.
ಅ- ಅಣ್ಣ, ನಿಮ್ಮ ಮಕ್ಳು ಸ್ಕೂಲಿಂದ ಬಂದ್ರ ಅಣ್ಣ ಅಲ್ಲೇ?
ನಮ್ಮ ಮಕ್ಕಳು ಸ್ಕೂಲಿಂದ ಬಂದಿಲ್ಲ.
ಹ್ಮ್.
ಹ್ಞೂ, ಯಾರೋ ಕೀಳ್ತಾವೆ ಮನೆ ಸುಮ್ಮನೆ ಬಿತ್ಕೊಂಡವೆ.
ಹೌದಾ? ಅಕ್ ಅಕ್ಕಾರು ನಿಮ್ಮ ಮನೆಯವ್ರ ಅಕ್ಕಾರು ಡ್ಯೂಟಿಯಿಂದ ಬಂದ್ರಣ್ಣ?
ಓಹೋ, ತಿರ್ಗಾ ಇವ್ರು ಹಿಟ್ಟಿನ ಡಬ್ಬೆಗೆ ಹೊಡ್ಸಂಗ್ ಕಾಣ್ತಾರೆ ಇವ್ರು.
ಹಾ. ಇದು ಅಕ್ಕ ಅಕ್ಕ ಡ್ಯೂಟಿಯಿಂದ ಬಂತಣ್ಣ. ಈಗೇನ್ ರೈಲ್ವೆ ಡಿಪಾರ್ಟ್ಮೆಂಟ್ ಅಣ್ಣ ಅಕ್ಕ?
ಇಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟ್.
ಏನ್ ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟ್?
ಇಲ್ಲಿ ಯಾರು ಊಸ್ ಬಿಟ್ಕೊಂಡು ಹೋದ್ರು ಗಬ್ ಬಾಯ್ಸ್ ಕೊಡ್ಬೇಕು.
ಹೌದಾ ಅಣ್ಣ? ಇನ್ನೇ ಅಣ್ಣ?
ಯಾರು ನೀ ನೀನು ಬಿಟ್ಟಲ್ಲ ಮಗ, ಗಬ್ಬು ವಾಸನೆ ಬಿಡ್ತೈತೆ.
ಅಣ್ಣ ಅಣ್ಣ ಕಾ- ಕಾಂಗ್ರೆಸ್ ಗಿಡದಣ್ಣ.
ಯಾವ ತಲೆ ಹುಚ್ಚಿಡುತ್ತಾವ ನನ್ಗೆ.
ಯಾಕಣ್ಣ, ಯಾರಣ್ಣ ಬಿಟ್ಟಿದ್ದು?
ಯಾರ್ ಬಿಟ್ರಪ್ಪ, ಏನ್ ನಾಯಿಗೆ ಬಿಡ್ತು.
ಯಾರಣ್ಣ ಬಿಟ್ಟಿದ್ದು? ಕರೆಕ್ಟಾಗಿ ಹೇಳಣ್ಣ. ಹಲೋ.
ಸ್ವಾಮಿ, ಒಂದ್ ರೌಟ್ ಅನ್ನ ಮಾಡಕ್ ಬಿಡ್ತೀರ ನನ್ ಟೈಮು.
ಅಲ್ಲ, ಒಂದ್ ನಿಮಿಷ, ಈಗ ಯಾರು ವಾಸನೆ ಬಂದಿದ್ದು ಏನ್ ಕೇಳು.
ಇದ್ಯಾವ್ದೋ ನಾಯೇನೋ ಹುಚ್ಚು ಏನಾತ ವಾಸನೆ.
ಅವಾಗಲೇ ಯಾರು ಕೇಳ್ದಲ್ಲ ಯಾರಿಗೆ?
ಸ್ವಾಮಿ, ಒಂದೇ ಮಾಡ್ಬೇಕು ನಾನು.
ಒಂದ್ ಆಯ್ತು, ಒಂದ್ ನಿಮಿಷ ತಡಿ. ಅವಾಗಲೇ ಯಾರಿಗೆ ಕೇಳ್ದಲ್ಲ, ಯಾರಿಗೆ ಕೇಳಿದೆ ಹೇಳು. ಹೇಳು, ಅದಕ್ಕೆ ಹೇಳು. ಯಾರು?
ಯಾ ಕಡೆ ಕೇಸು ಏನ್ ಮಾಡ್ಕೊಂಡು ಗೊತ್ತಾಗಲ್ಲ ನನ್ಗೆ.
ಯಾ ಕಡಿಕನ ಎದೋಳು ಗೆದ್ದೇನ ಬೇಕಾಯ್ತೆ ಹೇಳು ಅಣ್ಣ.
ಓ, ಇವ್ರು ಯಾರೋ ದೊಡ್ಡ ತಿಕ್ಕಲು ಸುಳ್ಳ ಮಕ್ಳು ಇವ್ರು.
ಹಲೋ ಅಣ್ಣ, ನರಸಿಂಹಣ್ಣ,
ನಮ್ಗೂ ತಿಕ್ಲಿಡುತ್ತಾರೆ. ಏ ಯಾರು
ನರಸಿಂಹಣ್ಣ, ನರಸಿಂಹಣ್ಣ,
ಅಯ್ಯ, ಅವನ ಅಮ್ಮ ನರಸಿಂಹರಾಜ ನಾನು ಶಾಟ ಇಕ್ಕ ಸುಮ್ಮನೆ ಇಕ್ರಿ ಫೋನ್ ಒಂದೇ ಮಾಡಕ್ ಹೋಗ್ಬೇಕು ನಾನು.
ಇದು ನಿನ್ ನೀನು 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 ನೀನ್ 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 ನೀನು ಯಾವಾಗ ಕರ್ಕೊಂಬತ್ತೀಯ ಗಿರಾಕಿನ?
ಒಂದು ಅರ್ಜೆಂಟ್ ಆಗೈತೆ.
ಹೇಳಣ್ಣ, ಗಿರಾಕಿ ಯಾವ ಯಾವಾಗ ಕರ್ಕೊಂಬತ್ತೀಯ?
ನೀನ್ ಯಾವಾಗ ನೀನ್ ತಿಕ್ಕಲು ಬಿಡ್ತೈತೆ ಅವಾಗ ಕರ್ಕೊಂಬರ್ತೀನಿ.
ಯಾರಿಗ್ ತಿಕ್ಲು?
ಏ ಮತ್ತೆ ತಿಕ್ಕ್ರಿ ಒಂದ ಮಾಡ್ಬೇಕು ನಾವು.
ನಾವು ಒಂದ. ನನ್ನ ಮನಸ್ಸಲ್ಲಿ ಮಾತ್ರ ನೀನೇ ತುಂಬ್ಕೊಂಡಿದ್ಯಾ ಚಿನ್ನು, ನೀನೇ ತುಂಬ್ಕೊಂಡಿದ್ಯಾ. ನಿನ್ ಯಾವತ್ತು ನಾನ್ ಮರೆಯೋದಿಲ್ಲ. ನನ್ನ ಪ್ರಾಣ ಹೋಗ್ಬೇಕಾದ್ರೂನು ನನ್ನ ಗಲ್ಲಿಗೆ ಒಂದು ಕ್ಷಣ ಗಲ್ಲಿಗೆ ಹಾಕ್ಬೇಕಾದ್ರೆ ನಿನ್ನ ಕೊನೆ ಆಸೆ ಏನು ಅಂತ ಅಂದ್ರೆ ನನ್ನ ನನ್ನ ಪ್ರಿಯಕರನಾದ ನರಸಿಂಹರಾಜನ ಮಡಿಲಲ್ಲಿ ನಾನು ಸಾವು ಬರ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಅಷ್ಟೊತ್ತಿಗೆ ನನ್ ಸುಮ್ಮನೆ ಉಣ್ಸಿ ಹಾಕ್ತಾರ ನಮ್ಮ ಮನೆಗೆ.
ಆ
ಹ್ಮ್ ಅಷ್ಟೊತ್ತಿಗೆ ನನ್ನ ಇಲ್ಲಿ ಸುಮ್ಮನೆ ಉಂಟು ಹಾಕ್ತಾರೆ ಹೊಟ್ಟೆಯಿಂದ ಊತ್ ಕೆಡದವ್ರು ನನ್ನ. ಹ್ಮ್
ಯಾಕೆ ಚಿನ್ನು? ಚಿನ್ನು
ಅಲ್ಲ, ಇದು ನಮ್ಮನ್ನ
ಹಾ
ಅದೇನೋ ತಿನ್ಲಿಲ್ಲ ಉಣ್ಲಿಲ್ಲ, ಅದೇನೋ ತುಣ್ ಬಂದ್ ಕಣ್ಗೋ ಅದೇನೋ ತುಣ್ ಬಂದ್ ಕಣ್ಗೊಡಿತು ಅನ್ನಂಗೆ.
ಹಾ
ಯಾವ್ದ್ರಲ್ಲೂ ಇಲ್ಲ ನಮ್ಗೆ. ಯಾಕಕ್ಕ ಈ ಮನೆಗೆ ನೀರು ನೀಡಿ ಕೊಡ್ದಂಗ ಆಗ್ತಾರೆ, ಒಂದ್ ಎಲೆ ಅಡಿಕೆ ಕೊಡಲ್ಲ, ಎದ್ ತಗ ಅಂತಾರೆ. ನಾವು ಒಳ್ಳೆ ವಯಸ್ಸಾಯ್ತು ನನಗೆ.
ನಿನಗೂ ವಯಸ್ಸಾಯ್ತೆ, ನನಗೂ ವಯಸ್ಸಾಗೈತೆ.
ಹ್ಮ್ ಹಾ
ವಯಸ್ಸು ಪ್ರಾಯ ಇದ್ದಾಗೆಲ್ಲ ಆಡೋದು, ಮುಪ್ಪಾಗುತ್ತಲ್ಲ ಅವಾಗ್ಲೇ ಇರೋದು ನನ್ನ ನಿನ್ನ ಸುಖ.
ಹಾ ಹಾ
ಸುಖ
ಹಾ
ನನ್ನ ನಿನ್ನ. ಈಗ ನೋಡಿ, ನಿನ್ಗೂ ಮದ್ವೆ ಆಗೈತೆ, ಮಕ್ಳಾಗೈತೆ, ನನಗೂ ಮದ್ವೆ ಆಗೈತೆ, ಮಕ್ಳಾಗೈತೆ.
ಹಾ
ಈಗಿಬ್ರು ಸೇರ್ಕೊಂಡ್ರೆ ಒಳ್ಳೆ ಸುಖ ತಗೊಂಬೋದು.
ಹಾ
ನಾನ್ ನಿಂಗ್ ಒಳ್ಳೆ ಸುಖ ಕೊಡ್ತೀನಿ.
ಹಾ
ಹ್ಮ್
ಮೈ ಒಳ್ಳೆ ಸುಖ ಬೇಕಾ?
ನಾನ್ ನಿನಗ್ ಕೊಡ್ತೀನಿ.
ಹಾ, ಒಳ್ಳೆ ಸುಖ ಬೇಕು ಅಂತ ಅಂದ್ರೆ ಆ ಒಂದ್ ಐರ ಇದು ಕರೆಂಟ್ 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 ಐತಲ್ಲ ಪ್ಲಗ್, ಒಂದ್ ವೈರ ತೂಕಿಟ್ಬಿಡು, ಇನ್ನೊಂದ್ ವೈರ್ ನೀನ್ ಇಕ್ಕೊಂಬಿಡು, ಒಳ್ಳೆ ಸುಖ ಸಿಗುತ್ತಾಗ.
ಹಾ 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 ಹಾ. ಚಿನ್ನು, ನನ್ಗ ಆ ತೂತ ಬೇಡ, ಕರೆಂಟಿನ ತೂತ.
ಓ ಹಾ, ಒಂದ್ ವೈರ್ ಒಂದ್ ವೈರ ಇದಕ್ಕಿತ್ತು ನನಗೆ ಪ್ಲಗ್ಗಿಗೆ, ಇಲ್ಲಿ ಒಂದ್ ವೈರ ಪ್ಲಗ್ಗಿಗಿತ್ತು.
ಆ ಹ್ಮ್.